ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಲು thanumanu twenty ನೈನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಎರಡು ಥರ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಸ್, ಬನ್ನಿ ಈ ಬಾಯಿ ಚಪ್ಪರಿಸುವಂಥ ಎರಡು ಥರ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಫಸ್ಟ್ ಸ್ಟೈಲ್ ಹೇಗೆ ಮಾಡೋದು ನೋಡ್ಕೊಂಬನ್ನಿ. ಮೊದಲಿಗೆ ನಾವು ಮಾವಿನಕಾಯಿ ಡ್ರೈ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಇದಕ್ಕೆ ನಾವು ಉದ್ದದ್ದಕ್ಕೆ ಮಾವಿನಕಾಯಿಯನ್ನು ಹೆಚ್ಕೋಬೇಕು. ಆ ನಂತರ ಉಪ್ಪೇನು ಹಾಕೋದು ಬೇಡ, ಹಾಗೆಯೇ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಕೋಬೇಕು. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ, ಆ ಥರ ಒಣಗಿಸ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟು ಈ ಉಪ್ಪಿನಕಾಯಿ ಮಾಡೋದಕ್ಕೆ ಖಾರದ ಪುಡಿ, ಉಪ್ಪು, ಹಾಗೆಯೇ ಬೆಲ್ಲದ ಪಾಕವನ್ನು ಎತ್ತಿಟ್ಕೊಳ್ಬೇಕು. ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಿಂಗು, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ನಂತರ ಬೆಲ್ಲದ ಪಾಕ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಸೋಸ್ಕೋಬೇಕು. ಬೆಲ್ಲದ ಪಾಕವನ್ನು ಸೋಸ್ಕೊಳ್ಳೋದಕ್ಕಿಂತ ಮುಂಚೆ ಉಪ್ಪನ್ನು ಹಾಕಿಬಿಟ್ಟು ಕೈ ಆಡಬೇಕು. ನಂತರ ಡ್ರೈ ಮಾವಿನಕಾಯಿನ ಇದಕ್ಕೆ ಹಾಕಿ ಅದಕ್ಕೆ ಖಾರದ ಪುಡಿ,
ಎರಡು ದೊಡ್ಡ ಚಮಚದಷ್ಟು ಸಾಸಿವೆ, ಒಂದು ಚಮಚ ಮೆಂತೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಪುಡಿ ಮಾಡಿಟ್ಕೊಂಡಿರ್ತೀವಿ. ಆ ಪೌಡರ್ನ ಕೂಡ ಇದೇ ಟೈಮ್ನಲ್ಲಿ ಹಾಕಬೇಕು. ಎಲ್ಲ ಹಾಕಿ ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಉಪ್ಪಿನಕಾಯಿ ಡ್ರೈ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ.
ಬನ್ನಿ ಇವಾಗ ಎರಡನೇ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ಹಸಿ ಮಾವಿನಕಾಯಿ ಉಪ್ಪಿನಕಾಯಿ. ಆಲ್ರೆಡಿ ಒಂದು ಅಪ್ಲೋಡ್ ಮಾಡಿದ್ದೀನಿ ನಾನು ಚಾನಲಲ್ಲಿ. ಇದು ಸೆಕೆಂಡ್ ಟೈಪು, ಡಿಫ್ರೆಂಟಾಗಿ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ಮಾವಿನಕಾಯಿ ಸೀಸನ್ ಬಂತು ಅಂದರೆ ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಚಿತ್ರಾನ್ನ ಆ್ಯಂಡ್ ಎಟ್ಸೆಟ್ರಾ ಎಟ್ಸೆಟ್ರಾ ಎಲ್ಲ ಅವೇ ಆಗ್ತಾ ಇರುತ್ತೆ. ಈಗ ನಾವು ಒಂಥರ ಮಾವಿನಕಾಯಿ ಉಪ್ಪಿನಕಾಯಿ ಆಲ್ರೆಡಿ ತೋರಿಸಿದ್ದೀವಿ. ಇದು ಇನ್ನೊಂದು ಥರ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಇಷ್ಟು ಮಾವಿನಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಈ ಸೈಜಲ್ಲಿ. ಆ್ಯಂಡ್ ಈಗ ಈ ಉಪ್ಪಿನಕಾಯಿ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸು ಇಲ್ಲಿದೆ ನೋಡಿ. ಇದು ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀವಿ, ಜೀರಿಗೆ, ಉಪ್ಪು, ಇದು ಸಾಸಿವೆ, ಮೆಂತೆಕಾಳು, ಧನಿಯಾ ಕಾಳು, ಬೆಲ್ಲ, ಹಚ್ಚ ಖಾರದ ಪುಡಿ, ಇದು ಎಣ್ಣೆ. ಎಣ್ಣೆನ ಬಿಸಿ ಮಾಡಿದ್ದೀವಿ. ಆ ಎಣ್ಣೆ ಬಿಸಿ ಮಾಡುವಾಗ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀವಿ. ಅಲ್ಲಿ ಹಸಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಬಟ್ಲಲ್ಲಿ. ಇದನ್ನು ಎಣ್ಣೆಯನ್ನು ಕಾಯಿಸಿ ಅದರೊಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇಟ್ಕೊಂಡಿರೋದು ನೋಡಿ. ಕುದೀತಾ ಇದೆ ಅಲ್ವಾ, ಗೊತ್ತಾಗ್ತಾ ಇದೆ ನಿಮಗೆ. ಇಳಿಸಿದ್ದೀವಿ, ಕಾದಿರೋ ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಇಳಿಸಿದ್ದೀವಿ ಅಷ್ಟೇ. ಇದು ಗೋಲ್ಡನ್ ಕಲರ್ ಆಗಿದೆ ಬೆಳ್ಳುಳ್ಳಿ. ಎಸ್, ಇಷ್ಟೇ ಐಟಮ್ಸು. ಇಷ್ಟು ಐಟಮ್ಸ್ ಇದ್ದು ಬಿಟ್ಟರೆ ನಮ್ಮದು ಉಪ್ಪಿನಕಾಯಿ ಆಗ್ಬಿಡುತ್ತೆ. ಈಗ ಏನು ಮಾಡಬೇಕು ನೆಕ್ಸ್ಟ್ ಪ್ರೊಸೀಜರು ತೋರಿಸ್ತೀನಿ ಬನ್ನಿ. ಎಸ್, ಇವಾಗ ಫಸ್ಟಿಗೆ ಮೆಂತೆ ಕಾಳನ್ನು ಹಾಕ್ಕೊಂಡು ಹುರ್ಕೋಬೇಕು. ಮೆಂತೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಧನಿಯಾ ಕೂಡ ಅದರಲ್ಲೇ ಹಾಕ್ಬಿಟ್ಟು ನಾವು ಫ್ರೈ ಮಾಡ್ತಿದ್ದೀವಿ. ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು ಅದನ್ನು ಫ್ರೈ ಮಾಡೋದು. ನೆಕ್ಸ್ಟು ಜೀರಿಗೆ ಅದನ್ನು ಇದರಲ್ಲೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಫ್ರೈ ಮಾಡಿಬಿಡೋದು. ಆ್ಯಂಡ್ ಲಾಸ್ಟಿಗೆ ಸಾಸಿವೆ ಅನ್ನೋದನ್ನು ಹಾಕಿಬಿಟ್ಟು ಅಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಅಂದರೆ ಪೌಡ್ರ್ ಮಾಡಬೇಕಿದು, ಅದಕ್ಕೋಸ್ಕರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಸ್, ಸಾಸಿವೆ ಎಲ್ಲ ಸಿಡಿತಾ ಇದೆ. ಇಷ್ಟು ಫ್ರೈ ಆದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಂಬಿಟ್ರೆ ಆಯಿತು ಅಷ್ಟೇ. ನೋಡಿ, ಅದು ಹುರಿದಿದ್ವಲ್ಲ ಮೆಂತೆ, ಧನಿಯಾ, ಸಾಸಿವೆ, ಜೀರಿಗೆ ಇಷ್ಟನ್ನು ನಾವು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಅವು ಎಲ್ಲ ತಣ್ಣಗಾದ ಮೇಲೆ ಪೌಡ್ರ್ ಮಾಡ್ಕೊಂಡಿರೋದು. ಓಕೆ, ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೀನಿ, ಬನ್ನಿ ಬನ್ನಿ. ಈ ಪೌಡ್ರಿಗೆ ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಏನು ಗೊತ್ತಾ, ಮುಂಚೆನೇ ಹಾಕೋಬೇಕಿತ್ತು, ಹಾಕಿರಲಿಲ್ಲ, ಮರ್ತಿದ್ದೀವಿ. ಸೊ ಪೌಡ್ರ್ ಆದಮೇಲೆ ಕೂಡ ಅರಿಶಿನ ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು, ಇಷ್ಟೇ. ನೆಕ್ಸ್ಟ್ ಪ್ರೊಸೆಸ್ ತೋರಿಸೋಣ ಬನ್ನಿ. ಎಸ್, ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀವಿ.
ಅದಕ್ಕೆ ಮಾವಿನಕಾಯಿ ಎಲ್ಲ ಸುರಿದಿದ್ದೀವಿ. ಇವಾಗ ಅದಕ್ಕೆ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ತಾಯಿದ್ದೀವಿ. ಎಸ್, ಹಾಕಿದ್ವಿ. ಈಗ ನೆಕ್ಸ್ಟು ಬೆಲ್ಲ. ಬೆಲ್ಲನ ನಾವು ಕುಟ್ಟಿದ್ವಿ, ಪುಡಿ ಮಾಡ್ಕೊಂಡಿದ್ವಿ, ಅದನ್ನು ಹಾಗೆ ಹಾಕ್ತಾಯಿದ್ದೀವಿ. ಇದನ್ನೇನು ಕಾಯಿಸ್ಕೋಬೇಕು, ಬೆಲ್ಲದ ಪಾಕ ಮಾಡ್ಕೋಬೇಕು ಆ ಥರ ಎಲ್ಲ ಏನಿಲ್ಲ, ಬೆಲ್ಲ ಹಾಗೆ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಉಪ್ಪು, ಸಣ್ಣ ಉಪ್ಪು ತೊಗೊಂಡಿದ್ದೀವಿ, ಸಣ್ಣ ಉಪ್ಪನ್ನೇ ಹಾಕ್ತಾ ಇರೋದು. ನೆಕ್ಸ್ಟು ಬೆಳ್ಳುಳ್ಳಿ, ನೋಡಿ ಆಗಲೇ ಎಣ್ಣೆಗೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ವಿ, ಇದು ಹಸಿದು ಇಟ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿನ ಈಗ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ವಿ. ಎಲ್ಲ ಪುಡಿನೂ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕಿ ಆನಂತರ ಮಿಕ್ಸ್ ಮಾಡೋಣ ಅಂಥೇಳಿ. ಅಟ್ ಲಾಸ್ಟ್ ಎಣ್ಣೆ ಬಿಸಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟೇ ಸ್ವಲ್ಪ ತಣ್ಣಗಾದ ಮೇಲೇ ಹಾಕಬೇಕು, ಬಿಸಿ ಎಣ್ಣೆ ಹಾಕಬಾರ್ದು. ಎಸ್, ಹಾಕಿದ್ದಾಯಿತು. ಈಗ ಚೆನ್ನಾಗಿ ನೋಡಿ ಈ ಥರ ಎಲ್ಲ ಉಪ್ಪು ಖಾರ ಆ್ಯಂಡು ಮಾವಿನಕಾಯಲ್ಲಿರುವಂಥ ಹುಳಿ, ಬೆಲ್ಲ ಹಾಕಿದ್ವಲ್ಲ ಆ ಸಿಹಿ ಎಲ್ಲನೂ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಎಸ್ ನೋಡಿ ಈ ಥರ ಕಲಸಿದ್ದೀವಿ. ಈಗ ನೋಡೋಕ್ಕೆ ಡ್ರೈ ಡ್ರೈ ಅನಿಸ್ತಾ ಇದೆ, ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಎಣ್ಣೆ ಬಿಸಿ ಮಾಡುವಾಗ ಸ್ವಲ್ಪ ಇಂಗನ್ನು ಕೂಡ ಹಾಕ್ಬಿಟ್ಟು ಬಿಸಿ ಮಾಡಬೇಕಿತ್ತು. ಮನೆಯಲ್ಲಿ ಇಂಗು ಖಾಲಿಯಾಗಿದೆ, ಅದಕ್ಕೆ ನಾವು ಹಾಕಿಲ್ಲ. ಇಂಗು ಹಾಕಿದರೆ ಉಪ್ಪಿನಕಾಯಿ ಟೇಸ್ಟೇ ಬೇರೆ, ಮಜವಾಗಿರುತ್ತೆ. ನೀವು ಇಂಗನ್ನು ಹಾಕ್ಕೊಳ್ಳಿ, ಓಕೆನಾ? ಎಸ್, ಇದು ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ ಹೇಳಿ. ಈಗ ನೋಡೋದಕ್ಕೆ ಸ್ವಲ್ಪ ಡ್ರೈ ಅನಿಸ್ತಾ ಇದೆ. ಎಸ್ ನೋಡಿ, ನಾವು ಮಧ್ಯಾಹ್ನ ಮಾಡಿದ್ವಿ ಇದು ಉಪ್ಪಿನಕಾಯಿನ, ಈಗ ಸಂಜೆ ಆಗಿದೆ. ಸಂಜೆ ಅಷ್ಟೊತ್ತಿಗೆ ನೋಡಿ ನೀರೆಲ್ಲ ಬಿಟ್ಕೊಂಡು ಹೇಗೆ ಸ್ಮೂತಾಗಿದೆ, ಡ್ರೈ ಡ್ರೈ ಅನಿಸ್ತಾ ಇತ್ತಲ್ವಾ, ಈಗ ನೋಡಿ ಯಮ್ಮಿ ಯಮ್ಮಿ ಆಗಿದೆ.
ಎಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಎರಡು ರೀತಿಯ ಮಾವಿನಕಾಯಿ ಉಪ್ಪಿನಕಾಯಿನ ರೆಸಿಪಿ. ಈ ರೆಸಿಪಿ ಇನ್ನೂ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿಯನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ, ಇಲ್ಲಿ ಐ ಕಾರ್ಡಲ್ಲೂ ಹಾಕಿರ್ತೀನಿ, ನೀವು ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಅದು ಕೂಡ ಡಿಫ್ರೆಂಟ್ ಆಗಿದೆ ಉಪ್ಪಿನಕಾಯಿ, ಮಾಡ್ಕೊಂಡು ತಿನ್ನಿ. ಎಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಬೇರೆ ಯಾವ ರೆಸಿಪಿ ಬೇಕು ಅಂತ ಹೇಳಿ, ಆ್ಯಂಡ್ ಈ ರೆಸಿಪಿ ಹೇಗಾಗಿತ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Yes, thank you everyone, bye.